ಎಲ್ಲ ಇಟ್ಟೆ ನೋಡಿ ಗಾಯ್ಸ್, ಇವನೇ ತೆಗ್ದಿಟ್ಟಿರೋದು.
ಗೊತ್ತಿಲ್ಲ ಕೊಡು.
ಹುಡುಕಿ ಹುಡುಕಿ ಸಾಕಾಯ್ತು. ಎಲ್ಲ ಕಡೆ ಹುಡುಕ್ತಾ ಇದ್ದ ನಮ್ಮಮ್ಮ, ಸಿಗ್ತಾರ.
ಹಾ, ಸಿಗ್ತಾನೆ ಇಲ್ಲ, ಎಲ್ಲಾದ್ರೂ ಹಾಕ್ಬಿಟ್ಟಿದಾನ ಅಂತ.
ಎಲ್ಲ ಬಿಸಾಕ್ಬಿಟ್ಟು ಕಚ್ಕೊಂಡು ಓಡೋಗ್ತಾ ಇರೋದು ಸಿ ಸಿ ಕ್ಯಾಮ್ರಾದಲ್ಲಿ ಕಾಣಿಸ್ತಿದೆ.
ಹಾ,
ಬಟ್ ಎಲ್ಲೋಡ ಎಲ್ಲಿಟ್ಟಿದ್ದಾನೆ ಗೊತ್ತಿಲ್ಲ.
ಸಿ ಸಿ ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇದ್ದಾನೆ.
ಹ್ಮ್
ಹಾಯ್ ಹಲೋ ಗೈಸ್, ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಲ್ಲ? ನಾನು ಕೂಡ ಚೆನ್ನಾಗಿದ್ದೀನಿ. Good morning guys, welcome back my YouTube channel. Guys, ಇವತ್ತಿನ ವ್ಲಾಗ್ ನೋಡ್ತಾ ಇದ್ದೀರಲ್ಲ ನೋಡಿ, ನಾನು Flipkart order ಮಾಡಿದ್ದೆ ಮೈಕನ್ನು. ನಮ್ಮ ಬ್ರೌನಿ ತೊಗೊಂಡೋಗಿಲ್ಲ, ಆದರೆ ಪಕ್ಕದ ಬ್ರೌನಿ ತೊಗೊಂಡು ಹೋಗ್ಬಿಟ್ಟಿದ್ದಾನೆ. ಅವನು ಹೆಸರು ಬ್ರೌನಿ ಅಂತಲೇ ಕಟ್ಟಿರೋದು, ಯಾಕಂದರೆ ಇಬ್ಬರು ಒಂದೇ ಕಲರ್ ಇದ್ದಾರೆ. ಅದಕ್ಕೋಸ್ಕರ ಅವನನ್ನು ಚಿಕ್ಕ ಬ್ರೌನಿ ಅಂತ ಕೂಗ್ತೀನಿ, ಇವನನ್ನು ದೊಡ್ಡ ಬ್ರೌನಿ ಅಂತ ಕೂಗ್ತೀನಿ. ನೋಡಿ, Flipkart ತೊಗೊಂಡು ಬಂದು ಇಟ್ಟಿದ್ದಾರೆ ಅವರು, ಆರ್ಡರ್ ಕೊಡೋರು. ಯಾವ ಥರ ಎತ್ಕೊಂಡು ಓಡ್ತಾ ಇದ್ದಾನೆ ನೋಡಿ ಇಲ್ಲಿ, ಎಷ್ಟು ಕಳ್ಳ ಅಂತ. ನಾನು ಕ್ಯಾಮ್ರಾದಲ್ಲಿ ನೋಡಿಕೊಂಡೆ ಇವನು ಎತ್ಕೊಂಡು ಹೋಗೋದನ್ನ. ಪಾಪ ಅವರು ತಗೊಂಡು ಬಂದು ಮೇಡಮ್ ಇಲ್ಲಿ ಇಡ್ತೀನಿ ಅಂತಂದ್ಬಿಟ್ಟು ಆರ್ಡರ್ ಕೊಡೋರು ಫೋನ್ ಮಾಡಿದ್ರು, ಡಿಲ್ವರಿಯವರು ಫೋನ್ ಮಾಡಿದ ತಕ್ಷಣ ನಾನು ಸರ್ ಅಲ್ಲಿಡಿ, ನಾನು ಮೇಲೆ ಸ್ವಲ್ಪ ಕೆಲಸ ಮಾಡ್ತಾಯಿದ್ದೀನಿ ಅಂತೇಳಿ ಸ್ವಲ್ಪ ಲೇಟಾಗೋದೆ. ನಾನು ಹೋಗೋದಷ್ಟೊತ್ತಿಗೆ ಅವನು ಬಂದು ಕಚ್ಕೊಂಡು ಹೋಗ್ತಿದ್ದಾನೆ. ನೋಡಿ ನೀವು ಹೆಂಗೆ ಕಚ್ಕೊಂಡು ಕಳ್ಳ ಹೆಂಗೆ ಹೋಗ್ತಿದ್ದಾನೆ ಅಂತ. ಯಾವತ್ತೂ ಆ ಥರ ಆಗಿಲ್ಲ. ಬ್ರೌನಿ ಪಾಪ ಎಷ್ಟೇ ತೊಗೊಂಡು ಬಂದು Flipkartಇಂದಾಗಲಿ ಮೀಶೋದಾಗಲಿ ನಾನು ಎಷ್ಟೊಂದು ಬುಕ್ ಮಾಡಿರ್ತೀನಿ, ಅವೆಲ್ಲ ತೊಗೊಂಡು ಬಂದು ಅಲ್ಲೇ ಇಟ್ಟಿರ್ತಾರೆ. ನಾನು ಹತ್ತು ನಿಮಿಷ ಆದಮೇಲೆ ಹೋಗಿ ತೊಗೋತೀನಿ. ಅವನು ಒಂದಿನನೂ ಪಾಪ ತೊಗೊಂಡೋಗಿಲ್ಲ. ಇವನು ನೋಡಿ ಹೆಂಗೆ ಎತ್ಕೊಂಡು ಹೋಗ್ತಾನೆ ಅಂತ, ದೊಡ್ಡ ಕಳ್ಳ ಇವನು. ನಾನು ಹುಡುಕ್ದೆ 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 ಅಷ್ಟು ಹುಡುಕ್ದೆ, ಎಲ್ಲಿ ಅವ್ರು ತಂದಿಟ್ರಾ ತಂದಿಟ್ಟಿಲ್ವಾ ಏನು ಅಂತಂದ್ಬಿಟ್ಟು ಮುಂದೆ ಎಲ್ಲ ಗೇಟ್ ಹತ್ರ ಹುಡುಕ್ದೆ, ಅಲ್ಲಿ ಎಲ್ಲೂ ಕಾಣಲಿಲ್ಲ. ಕ್ಯಾಮ್ರಾ ನೋಡೋಣ ಅಂತಂದ್ಬಿಟ್ಟು ಕ್ಯಾಮ್ರಾ ನೋಡಿದ್ರೆ ಇವನ್ ಕಳ್ಳ ಎತ್ಕೊಂಡು ಓಡ್ತಿದ್ದಾನೆ. ಅಲ್ಲೋಗಿ ಮುಂದೆ ಎಲ್ಲಿ ಬಿಸಾಕಿದ್ನೋ ಅಂತ ಗೊತ್ತಿಲ್ಲ. ಇವಾಗ ನೋಡೋಣ, ಹುಡ್ಕೋಣ. ಹಾಗೆ ಇಲ್ಲಿ Flipkart ಅವನು ತಂದ್ಬಿಟ್ಟು ಇಟ್ಬಿಟ್ಟು ಹೋದ್ರೆ ಆರ್ಡರ್ ಮಾಡಿರೋದನ್ನ ಡಾಗಿ ನಿನ್ನೆ ಎತ್ಕೊಂಡು ಹೊಂಟೋಗತ್ತೆ. ಈ ನಮ್ಮ ಡಾಗಿ ಅಲ್ಲ, ಆ ಪಕ್ಕದ ಮನೆಯವ್ರ ಡಾಗಿ ಎತ್ಕೊಂಡು ಹೊಂಟಾಗೈತಿ. ಎಲ್ಲಿ ಎತ್ಕೊಂಡು ಹೊಂಟಿತ್ತು ಅಂತ ಗೊತ್ತೇ ಆಗ್ತಾ ಇಲ್ಲ.
<laughs> ಪ್ರಾಡಕ್ಟ್ ನಿಮ್ದು ಮಿಸ್ಸಿಂಗ್ ಆಗಿದ್ಯಾ?
ಹ್ಞೂ, ಡೋರ್ ಹಂಗೆ ಕ್ಲೋಸ್ ಮಾಡು. ಎಲ್ಲಿ ಎತ್ಕೊಂಡು ಹೊಂಟೋಯ್ತು?
ಮಧು ಇವನ ಎತ್ಕೊಂಡೋಗಿರೋದು? ಏಯ್, ಯಾಕೋ ಎತ್ಕೊಂಡೋಗಿದ್ಯಾ? ನೋಡಿ ಗಾಯ್ಸ್, ಇವನೇ ಎತ್ಕೊಂಡೋಗಿರೋದು. ಯಾವ ಪ್ರಾಡಕ್ಟ್ ತಗೊಂಡೋಗಿ ಎಲ್ಲಿ ಬಿಸಾಕೋನೆ.
ಎಲ್ಲ ನೆನೆ ದಿನ ಎಲ್ಲಿಗೆ ಇಟ್ಕೋದು? ನೆನೆ ದಿನ ಎಲ್ಲಿಗೆ ಇಟ್ಕೋದು?
ಬೈಲಿ ನಿಂಗೆ ಮಾಡ್ಕೊಡ್ತೀನಿ ಬರ ಇಲ್ಲಿ. ಎಲ್ಲಿಗೆ ಎತ್ಕೊಂಡು ಹೋದೆ ನಿನ್ನೆ ದಿನ? ಆ ಎಲ್ಲಿಗೆ ಎತ್ಕೊಂಡು ಹೋಗಿದ್ಯಾ? Flipkart ಹುಡಿಕೋ ಬಾ, ಹುಡಿಕೊಡು ಬಾ, ಇವಾಗ ಹುಡ್ಕೊ ಬರ, ಹುಡ್ಕು. ದಿನ ನಿಂದ ಅವತಾರ ಆಗ್ಬಿಟ್ಟೋಯ್ತು, ನಿಂಗೆ ಮಾಡ್ತೀನಿ. ನಮ್ಮ ಬ್ರೌನಿ ನೋಡಿ ಎಷ್ಟು ಚೆನ್ನಾಗಿ ಕೂತಾನೆ.
ಅವನು ನೋಡಿ ಸೈಲೆಂಟ್ ಅವನು.
ಹ್ಞೂ ಇವ್ ನೋಡಿ ಇಲ್ಲಿ ಇದು
ಡ್ರೆಸ್ಸು ಮಮ್ಮ ಹುಡ್ಕಿ ಇನ್ನೊಂದ್ಸಲಿ ಎಲ್ಲ ಇಟ್ಟೆ ನೋಡಿ ಗಾಯ್ಸ್, ಇವನೇ ತೆಗ್ದಿಟ್ಟಿರೋದು.
ಗೊತ್ತಿಲ್ಲ ಕೊಡು.
ಹುಡ್ಕಿ ಹುಡ್ಕಿ ಸಾಕಾಯ್ತು. ಎಲ್ಲ ಕಡೆ ಹುಡುಕ್ತಾ ಇದ್ದ ನಮ್ಮಮ್ಮ ಸಿಗ್ತಾರ.
ಹುಡುಕ್ತಾ ಹಾ ಸಿಗ್ತಾನೆ ಇಲ್ಲ, ಎಲ್ಲಾದ್ರೂ ಹಾಕ್ಬಿಟ್ಟಿದಾನ ಅಂತ.
ಎಲ್ಲ ಬಿಸಾಕ್ಬಿಟ್ಟು ಕಚ್ಕೊಂಡು ಓಡೋಗ್ತಾ ಇರೋದು ಸಿ ಸಿ ಕ್ಯಾಮ್ರಾದಲ್ಲಿ ಕಾಣಿಸ್ತಿದೆ.
ಹಾ
ಬಟ್ ಎಲ್ಲೋಡ ಎಲ್ಲಿ ಇಟ್ಟಿದ್ದಾನೆ ಗೊತ್ತಿಲ್ಲ.
ಸಿ ಸಿ ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇದ್ದಾನೆ,
ಹ್ಮ್
ಸಿಗ್ಲೇ ಇಲ್ಲ ಕಣೆ.
ಹುಡ್ಕಿ ಮಾಮ್ ಕರೆಕ್ಟಾಗಿ.
ಓ ಇಲ್ಲಿ ಇಲ್ಲಿ ನೋಡಿ, ಸೋಪ್
ಅಯ್ಯೋ, ಸೋಪನ್ನೆಲ್ಲ ಎತ್ಕೊಂಡು ಹೋಗಿದ್.
ಸೋಪು ಮತ್ತೆ ಇದು
ಏನದು ಮೈಕು ಎರಡನ್ನ ಎತ್ಕೊ.
ಮೈಕು. ಹ್ಮ್ ಎಲ್ಲ ಕಿತ್ತು ಹೋದ್ರಿ ಎಲ್ಲ ದಬಾಕ್.
ಹ್ಮ್
ಹಾ ಹಿಂಗ ಮಾಡೋದು ನೋಡಿ. ಬಾ ಬಾ, ನಿಂಗೆ ಮಾಡ್ಕೊಡ್ತೀನಿ ಬಾ. ಎಲ್ಲ ಬಂದ್ಕೊಂಡು ನಿಂಗೆ ಆಯ್ತು. ನೀನ್ ನೋಡ್ಕೊಳ್ದೆ ಎಲ್ಲೋಗಿದೆ,
ನೀನ್ ನೋಡ್ಕೊಳ್ಬೇಕಲ್ವೇನೋ, ನಿನ್ ಫ್ರೆಂಡ್ ಎತ್ಕೊಂಡೋಗೋನೆ.
ಎಲ್ಲೋಗಿದೆ ನೋಡ್ಕೊಳ್ದೆ ನೀನು? ಆ ಅವ್ನು ಎತ್ಕೊಂಡು ಹೋಗೋ, ನೀನ್ ನೋಡ್ಕೋಬೇಕಲ್ವಾ?
ಕಳ್ಳ ಕಳ್ಳ ಎತ್ಕೊಂಡೋದ್ರು ನೋಡ್ದೆ ನೀನು, ನೋಡ್ದೆ ನೀನು.
ಆ ಎಲ್ಲೋಗಿದೆ ಬೈಲಿ, ಒಳಗಡೆ ಒಳಗಡೆ ಬಾ, ಬಾ ಒಳಗಡೆ.
ಎಲ್ಲೋಗಿದ್ದೆ ನೀನು? ಒಳಗಡೆ ಹೋಗೋಣ.
ಎಲ್ಲೋಗಿದ್ದೆ ನೀನ್ ನೋಡ್ಕೊಳ್ದೆ? ಹಾ ಬಾ ಒಳಗಡೆ.
ತಿಂದು ತಿಂದು ನೋಡಿ ಗಾಯ್ಸ್ ಹೆಂಗಾಗೋನೆ.
ಅವನ್ ಬಂದಿರೋದ್ನ ನೀನ್ ಬಿಟ್ಟಿದೀಯಾ? ಅವನ್ನ ಅವ್ನ್ ಬಂದಿರೋದ್ನ ಬಿಟ್ಟಿ ಎತ್ಕೊಂಡು ಹೊಡ್ದಕ್ಕಿದ್ದು. ಎಲ್ಲಿ ಹೋಗಿದ್ದೆ ನೀನು? ಹುಡುಕ್ ಹುಡುಕ್, ಇಲ್ಲ ಬಾ ಬಾ ಬಾ, ಹೋಗು ನೀನ್ ಬೇಡ, ನೀನ್ ಬೇಡ ಹೋಗು. ಇಲ್ಲ ಒಳಗಡೆ ಬೈಲಂದ್ರೆ ಹೋಗು, ಹೋಗು ಬೇಡ, ಹೋಗು ಬೇಡ. ಅಲ್ಲ ಎಲ್ಲಿ ತಗೊಂಡೋಗಿ ಎಸ್ತೈತೆ.
ಹ್ಮ್
ಅಯ್ಯೋ ಹುಡುಕದೆ ಹುಡುಕಿದ್ದು ಮೂರ್ ಸಲ ಹುಡುಕಿದ್ದು ನಾನು.
ಹ್ಮ್
ನಿನ್ನೆ ನೋಡ್ದೆ ಇಲ್ಲಿ Flipkart ಅಲ್ಲಿ ಬಂದ್ಬಿಟ್ಟು ಕೆಳಗಡೆ ಬಿಸಾಕ್ದ.
ಹ್ಮ್
ಅವರು ಫೋನ್ ಮಾಡ್ಬಿಟ್ಟು ಅಯ್ಯಪ್ಪ ಕೇಳಿದ್ರು, ಮೇಡಮ್ ಬನ್ನಿ ಅಂತ. ನಾನು ಒಳಗಡೆ ಕೆಲಸ ಮಾಡ್ತಾ ಇದ್ದೆ ಅವಾಗ, ಸರ್ ಅಲ್ಲಿ ಇಟ್ಬಿಟ್ಟು ಹೋಗಿ ಸರ್ ಅಂತ ಹೇಳಿದೆ.
ಹ್ಮ್
ಹೇಳಿದ್ಮೇಲೆ ಅವರು ಪಾಪ ಇಲ್ಲಿ ಇಟ್ಬಿಟ್ಟು ಹೋಗೋರು, ಯಾವಾಗ್ಲೂ ತಗೊಂಡು ಹೋಗಲ್ಲ, ನಮ್ಮ ಬ್ರೌನಿ ಅಂತೂ ಮುಟ್ಟೋದೇ ಇಲ್ಲ.
ಹ್ಮ್
ಅದು ಬಂದ್ಬಿಟ್ಟು ಎತ್ಕೊಂಡು ಕಚ್ಕೊಂಡು ಹಿಂಗೆ ಹೋಯ್ತೈತೆ, ಅದು ಕಿತ್ಕೊಂಡು ಅಲ್ಲಿ ಎಸ್ಬಿಟ್ಟು ನಾನು ಮೂರು ಸಲ ಹುಡುಕಿದ್ದು.
ಅದೇನೋ ಬೇರೆ ತಿನ್ನೋದು ಅನ್ಕೊಂಡು ಎತ್ಕೊಂಡು ಹೋಗಿರ್ಬೇಕೇನೋ.
ಹ್ಞೂ ನಾನು ಬ್ರೌನಿ ತಗೊಳಲ್ಲ, ಅದು ಏನೋ ತಿನ್ನೋದಿರ್ಬೇಕು ಅಂತ ಎತ್ಕೊಂಡು ಹೋಗ್ಬಿಟ್ಟೈತೆ.
ಹ್ಮ್
ಯಪ್ಪ ದೇವ್ರೆ, ಇಷ್ಟು
ಅಮ್ಮ ನೋಡ್ತಾ ಇದ್ದೀರಾ?
ಹ್ಮ್ ನೋಡಿಲಿ ಮೈಕ್ ತರಿಸಿದ್ದೆ, ಇದು ಮೈಕು.
ಹ್ಮ್ ಇದೇ ಡಾಗ್ ಎತ್ಕೊಂಡು ಹೋಗಿರೋದು.
ಡಾಗಿ ಎತ್ಕೊಂಡು ಓಡ್ತಾ ಬಿದ್ದೈತೆ. ನಾನು ನೋಡ್ದೆ, ಒಂದ್ ಸ್ವಲ್ಪ ಒಂದು ಟೂ ಅವರ್ ಹೋಗ್ಲಿಲ್ಲ ಹೊರಗಡೆ, ಕೆಲಸ ಮಾಡ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಅದು ಆಮೇಲೆ ಹೋಗಿ ನೋಡಿದೆ ನಾನು, ತಡಿ Flipkart ತಂದಿಟ್ಟಿದಾರಲ್ಲ ಅಂತ ಹೋಗಿ ನೋಡಿದ್ರೆ ಇಲ್ಲ.
ಹ್ಮ್
ಆಮೇಲೆ ಕ್ಯಾಮ್ರಾಕ್ ಹೋಗಿ ನೋಡಿದೆ, ರಿಪೀಟ್ ಹೋಗಿ ನೋಡಿದ್ರೆ ನಾಯಿ ಎತ್ಕೊಂಡು ಹೋಯ್ತಿತ್ತು. ಅದು ಬ್ರೌನಿನೂ ಅಲ್ಲ, ಅದು ಎತ್ಕೊಂಡು ಹೊಡ್ತಿದ್ದೆ.
ಹ್ಮ್
ನಾನು ಇದು ಅಯ್ಯೋ ಎಲ್ಲೋಗಿ ಎತ್ಕೊಂಡು ಬಿಸಾಕ್ಬಿಡ್ತಪ್ಪ ಅಂತಂದ್ರೆ ನೈಟ್ ಆಗ್ಬಿಡ್ತು, ಹೋಗಕ್ಕೆ ಆಗ್ಲಿಲ್ಲ.
ಹ್ಮ್
ಇನ್ನು ಬೆಳಗ್ಗೆ ನೋಡೋಣ ಬಿಡು, ಅಷ್ಟೇನು ಅರ್ಜೆಂಟ್ ಇಲ್ವಲ್ಲ ಅಂತಂದ್ಬಿಟ್ಟು ಬೇಜಾರು ಮಾಡ್ಕೊಂಡು ಸುಮ್ಮನಾದೆ.
ಹ್ಮ್
ಆಮೇಲೆ ಬೆಳಗ್ಗೆ ಇವಾಗ ಹೋದ್ವಲ್ಲ, ಹೋದ ತಕ್ಷಣ ಎಷ್ಟೊಂದು ಹುಡುಕಿದ್ವಿ ಇಬ್ರು, ಈ ಮೈಕ್ ಇಲ್ದಂಗೆ ಮಾಡ್ಬಿಟ್ಟಿತ್ತು.
ಹ್ಮ್ ಹ್ಮ್
ಯಾಕಂದ್ರೆ ಚೀಪ್ ಅಂಡ್ ಬೆಸ್ಟ್ ಸುಮ್ಮನೆ ತಗೊಂಡಿದ್ದಾರೆ ಅವರು, ಕಮ್ಮಿ ದುಡ್ಡು ಕೊಟ್ಟು ಎತ್ಕೊಂಡೋಗಿ ಬಿಸಾಕ್ಬಿಡೋಣ ಅಂತ.
ಅದು
ಬೇರೆಯವರು ಅಲ್ಲಿ ರೋಡಲ್ಲಿ ಓಡಾಡೋರು ಇದು ನೋಡ್ಬಿಟ್ಟು, ಈಗ ಅದು ಪ್ಯಾಕಿಂಗು ಹಿಂಗೆ ಕ್ಲೋಸ್ ಅಲ್ಲಿ ಇದ್ರೆ ಓ ಏನೋ ಯಾರೇ ತಗೊಂಡ್ ಬಂದು ಇಟ್ಟಿದ್ದಾರೆ ನೋಡೋಣ ಒಳಗಡೆ ಏನಿದೆ ಅಂತ ನೋಡ್ತಾರೆ.
ಹ್ಮ್ ಹೌದು. ಹ್ಮ್ ಪ್ರತಿ ಸಲ ಹಾಗೆ ಆಗ್ತಿರ್ಲಿಲ್ಲ ನಿಮಗೆ, ಇದೇ ಫಸ್ಟ್ ಟೈಮ್ ಅಲ್ವಾ?
ಡಾಗಿ ಎತ್ಕೊಂಡು ಹೋಗಿರೋದು ಹಿಂಗೆ ಕಳ್ತನ ಮಾಡ್ಕೊಂಡು. ಹ್ಮ್ ಫಸ್ಟ್ ಸಲ ಎತ್ಕೊಂಡು ಹೋಗೋದೆ. ಏ ಬೇಜಾರೇ ಆಗ್ಬಿಡ್ತು ನನ್ಗೆ ಸಖತ್ತು, ಎತ್ಕೊಂಡು ಹೋಗ್ಬಿಡ್ತಲ್ಲ ಅಂದ್ಬಿಟ್ಟು ಖುಷಿ ಆಯ್ತು.
ಇವಾಗ ಖುಷಿ ಆಯ್ತಾ?
ಆದ್ರೂ ಎತ್ಕೊಂಡು ಹೋಗೋದು ತಪ್ಪು ತಾನೇ.
ಅದು ಗೊತ್ತಿಲ್ಲ ಬಿಡಿ ಮ್ಯಾಮ್,
ಹಾ ಅದೆಲ್ಲ ಎತ್ಕೊಂಡು ಹೋಗೋದು ಆತರ ಮಾಡೋದೆಲ್ಲ ತಪ್ಪಲ್ವಾ?
ಅದಕ್ಕೆ ಗೊತ್ತಾಗಿಲ್ಲ, ಅದು ತಿನ್ನೋದು ಅಂದ್ಬಿಟ್ಟು ಎತ್ಕೊಂಡೋಗೈತೆ.
ಹ್ಮ್ ಏನಾರ ಆಗ್ಲಿ, ತಿನ್ನೋದೇ ಅನ್ಕೊಂಡು ಎತ್ಕೊಂಡು ಹೋಗ್ಲಿ, ಯಾಕೆ ಎತ್ಕೊಂಡು ಹೋಗ್ಬೇಕು?
ಗೊತ್ತಿಲ್ಲದೇನೆ ತಪ್ಪು ಮಾಡಿದ್ರೆ it's a mistake, it's not a mistake.
hmm ಈ ತರ ಹಾಕೊಳ್ಳೋದು ಇದನ್ನ ಫೋನ್ಗೆ ಹಾಕೊಂಡು.
ನೋಡಿ ಚೆನ್ನಾಗಿದೆ, Best offer.
Best offer, ಆಫರಲ್ಲಿ ಇತ್ತು ಅಂತ ತಗೊಂಡೆ ಅಷ್ಟೇ.
ಹ್ಞೂ
ನೋಡಿ ಎಷ್ಟು ಚೆನ್ನಾಗಿದೆ.
ಆ ಯೂಟ್ಯೂಬರ್ <laughs>
ಹೆಲೋ, ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ.
ಹ್ಮ್ ಇವಾಗ ಬೆಳೀತಾ ಇರೋದು ಯೂಟ್ಯೂಬಲ್ಲಿ, ನೋಡೋಣ ಮುಂದೆ. <laughs> ದೊಡ್ಡ ದೊಡ್ಡ ಯೂಟ್ಯೂಬರ್ ನನ್ಗಿಂತ ಮುಂದೆ ಇದ್ದಾರೆ, ದೊಡ್ಡ ದೊಡ್ಡವರೆಲ್ಲ.
ಹೌದು. ಹ್ಞೂ
ಈಗ ನಾವು ಸ್ಟಾರ್ಟ್ ಮಾಡಿದ್ದೀವಿ, ನೋಡೋಣ ನಮ್ದು ಹೇಗೆ ಹೋಗುತ್ತೆ ವಿಡಿಯೋಸ್ ಅಂತ. ಸಬ್ಸ್ಕ್ರೈಬರ್ ಮಾಡ್ಕೋಬೇಕಲ್ವಾ, ನಮ್ಮ ವಿಡಿಯೋಸ್ನ ನೋಡ್ಬೇಕಲ್ವಾ, ನಮ್ಮ ಟ್ಯಾಲೆಂಟೆಡ್ನ ಅವರು ಗುರುತಿಸ್ಬೇಕಲ್ವಾ, ನಾವೇನು ಮಾಡ್ತೀವಿ ಅಂತ.
ಹೌದು, ಲೈಕ್ ಮಾಡ್ಬೇಕು, ಕಮೆಂಟ್ ಮಾಡ್ಬೇಕು. ಹೌದು. ಹ್ಞೂ
ನಾವು ಚೆನ್ನಾಗಿ ಮಾಡ್ಬೇಕು ವಿಡಿಯೋನ, ನಮಗೆ ಹೆಚ್ಚು ಸಬ್ಸ್ಕ್ರೈಬರ್ ಬರಬೇಕು, ಲೈಕ್ ಕಮೆಂಟ್ಸ್ ಬರಬೇಕು ಅಂತಂದರೆ ನಮ್ಮ ವಿಡಿಯೋಸು ತುಂಬಾ ಚೆನ್ನಾಗಿರಬೇಕು.
ಹ್ಞೂ ಹೌದು,
ಸುಮ್ಮನೆ ನೋಡ್ಬಿಡ್ತಾರ, ಯಾರು ನೋಡಲ್ಲ ಹಂಗೆ.
ನಾವು ಹೇಗೆ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್.
ಹ್ಞೂ ಅಯ್ಯಪ್ಪ ಖುಷಿ ಆಯ್ತಪ್ಪ ಎತ್ಕೊಂಡು ಬಂದದ್ದು. ಇಲ್ಲಾಂದ್ರೆ ಮಳೆ ಬಂದಿದ್ರೆ ಫುಲ್ ನೆನ್ಕೊಂಡು ರಟ್ಟೆಲ್ಲ ಒದ್ದೆ ಆಗಿ ಫುಲ್ಲು ಎಲ್ಲ ಬಿಟ್ಟು ಹೋಗೋದು.
ಹ್ಞೂ ಹೌದು, ಮೈಕ್ ಹೋಗ್ಬಿಡುತ್ತೆ ಆಮೇಲೆ.
ಹ್ಮ್ ಸದ್ಯ ಸಿಕ್ತು. ಹ್ಞೂ ಅದಕ್ಕೆ ಏನು ಎಲ್ಲಿಟ್ಟಿದ್ಯಾ ಬಾ ಅಂತಂದ್ರೆ ನಾನು ನೋಡ್ಬಿಟ್ಟು ಓಡ್ತಾ
<laughs>
ಕತೆ ಅನ್ಕೊಂಡೆ.
ಸರಿಯಪ್ಪ. ಗೈಸ್, ನೋಡಿದ್ರಲ್ಲ ಈ ವಿಡಿಯೋನ, ಆರ್ಡರ್ನ ಹೆಂಗ್ ಕಳ್ತನ ಮಾಡ್ಕೊಂಡು ಹೋಗಿದ್ದ ಚಿಕ್ಕ ಬ್ರೌನಿ ಅಂತ. ನೋಡಿ, ಲಾಸ್ಟ್ಗೂ ನಮಗೆ ಸಿಕ್ತು, ತೊಗೊಂಡೋಗಿ ಅಲ್ಲಿಟ್ಟಿದ್ದ. ಸೋಪಂತೂ ಸಿಗಲಿಲ್ಲ, ಯಾಕಂತಂದರೆ ಎರಡು ಪ್ಯಾಕೆಟ್ ಇಟ್ಟಿದ್ದವರು. ಇವನು ಒಂದಾಗಿ ಒಂದಾಗೆ ಕಚ್ಕೊಂಡು ಹೋಗಿದ್ದಾನೆ, ನಾನು ನೋಡಿಲ್ಲ. ಒಂದು ಎತ್ಕೊಂಡು ಹೋಗಿದ್ದು ಮಾತ್ರ ಕ್ಯಾಮ್ರಾದಲ್ಲಿ ನೋಡಿದೆ. ನೆಕ್ಸ್ಟು ಇನ್ನೊಂದು ಸಲನೂ ಕ್ಯಾಮ್ರಾದಲ್ಲಿ ನೋಡಿದೆ, ಎರಡನ್ನೂ ಎತ್ಕೊಂಡು ಹೋಗಿದ್ದಾನೆ. ಸೋಪಂತೂ ಸಿಗಲಿಲ್ಲ, ಮತ್ತು ಮೈಕ್ ಮಾತ್ರ ಸಿಕ್ತು. ನೋಡಿ, ಅಷ್ಟಾರು ಸಿಕ್ತಲ್ಲ ಅಂತೇಳಿ ನಾವು ಸುಮ್ಮನೆ ಆದ್ವಿ. ಇವನು ಎಲ್ಲಿ ಎತ್ಕೊಂಡು ಹೋಗಿ ಬಿಸಾಕವನೆ ಅಂತ ಗೊತ್ತಿಲ್ಲ. ಅವಂತೂ ಎಲ್ಲೆಲ್ಲಾದರೂ ಓಡಾಡ್ತಿರ್ತವೆ, ಎಲ್ಲಿ ಬಿಸಾಕ್ತವೋ ಕಚ್ಕೊಂಡು ಹೋಗಿ ಅಂತ ಗೊತ್ತಾಗಲ್ಲ. ಹೋಗ್ಲಿ ಬಿಡಿ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ. ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ತಪ್ಪದೆ ನೀವು ಸಬ್ಸ್ಕ್ರೈಬ್ ಮಾಡಿ. Thank you.
Tacando caralho, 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 caralho.